ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೇಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಆ ಶ್ರೀಹರಿ ಎಲ್ಲರಿಗೂ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಅಕ್ಷಯವಾಗಿ ಕೊಡಲಿ ಎಂದು ಪ್ರಾರ್ಥಿಸುತ್ತಾ ಇಂದಿನ ಚಿಂತನೆಯನ್ನು ಪ್ರಾರಂಭಿಸೋಣ. ಸಕಲ ಯತಿ ದಾಸವರೇಣ್ಯರನ್ನು ಶ್ರದ್ಧಾಭಕ್ತಿಗಳಿಂದ ನಮಸ್ಕರಿಸಿ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸ್ತಾ ಎಲ್ಲ ಕೇಳುಗ ಸಹೃದಯರಿಗೂ ಕೂಡ ವಂದಿಸಿ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಫಲವಿದು ಬಾಳ್ದುದಕ್ಕೆ ಈ ಕೀರ್ತನೆಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು 14ನೆಯ ನುಡಿಯ ಯಥಾಮತಿ ಅರ್ಥಚಿಂತನೆಯನ್ನು ನೋಡಿಕೊಂಡು ಬರೋಣ. ಈ ಹಿಂದಿನ ನುಡಿಗಳಲ್ಲಿ ನಾವು ಜೀವನದಲ್ಲಿ ಉತ್ತಮವಾದ ಫಲವನ್ನು ಹೊಂದಬೇಕು ಅಂತ ಅನ್ನೋದಾದರೆ ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ಹಿಂದಿನ ನುಡಿಗಳಲ್ಲಿ ಇಟ್ಟಿದ್ದಾರೆ ದಾಸಾರ್ಯರು. ಇಂದು 14ನೆಯ ನುಡಿಯಲ್ಲಿ ಭಗವಂತನನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಆತನ ಅನಂತಾನಂತ ಗುಣಗಳ ಚಿಂತನೆಯನ್ನು ಮಾಡ್ತಾ ಇದ್ದಾರೆ ಈ ನುಡಿಯಲ್ಲಿ. ಅದು ಈ ರೀತಿಯಾಗಿದೆ. ಈ ಪರಮಾತ್ಮಗೆ ರೂಪದ್ವಯವು ಪರಾಪರ ತತ್ವಗಳಿದರೊಳಗೆ ಸ್ತ್ರೀ ಪುಂಭೇದದಿ ಪದ್ಮಾಂಡವ ವ್ಯಾಪಿಸಿಹನೆಂದೀ ಪರಿತಿಳಿವುದೇ ಫಲವಿದು ಬಾಳ್ದುದಕ್ಕೆ. ಕೆಲವೊಂದು ನುಡಿಗಳಲ್ಲಿ ಸ್ವಲ್ಪ ಬದಲಾವಣೆಯೂ ಇದೆ ಈ ನುಡಿಯಲ್ಲಿ. ಆ ಪರಮಾತ್ಮಗೆ ರೂಪದ್ವಯವು ಪರಾಪರ ತತ್ವಗಳಿದರೊಳಗೆ ಶ್ರೀ ಪುಂಭೇದದಿ ಪದ್ಮಾಂಡವ ವ್ಯಾಪಿಸಿಹನೆಂದೀ ಪರಿತಿಳಿವುದೇ ಫಲವಿದು ಬಾಳ್ದುದಕ್ಕೆ.
ಆ ಪರಮಾತ್ಮ, ಈ ಪರಮಾತ್ಮ. ಭಗವಂತ ಶ್ರೀಹರಿಗೆ ಎರಡು ತತ್ವಗಳಿವೆ, ರೂಪಗಳು ಎರಡು. ಆ ಎರಡು ರೂಪಗಳಲ್ಲಿ ಎರಡು ತತ್ವಗಳಿವೆ. ಯಾವ ತತ್ವಗಳು? ಪರ ಮತ್ತು ಅಪರ ತತ್ವಗಳು. ಇದರೊಳಗೆ ಭಗವಂತ ಶ್ರೀ, ಶ್ರೀ ಅಂದರೆ ಶ್ರೀ ರಮಾದೇವಿ, ಅದರೊಟ್ಟಿಗೆ ಸ್ತ್ರೀ ಅಂದರೆ ಸ್ತ್ರೀ ರೂಪ, ಸಾಮಾನ್ಯ ಸ್ತ್ರೀ ರೂಪ, ಸ್ತ್ರೀ ರೂಪ ಮತ್ತು ಪುರುಷ ರೂಪದಲ್ಲಿ ಇದ್ದು ಇಡೀ ಈ ಪದ್ಮಾಂಡವನ್ನೇ, ಇಡೀ ಈ ಬ್ರಹ್ಮಾಂಡವನ್ನೇ ವ್ಯಾಪಿಸಿ ಇದ್ದಾರೆ ಎಂದು ತಿಳಿಯುವುದೇ ಫಲ ಎಂದು ದಾಸಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ. ಈ ಪರಮಾತ್ಮಗೆ ನೋಡಿ, ಎರಡು ರೀತಿಯಾಗಿರುವಂತಹ ಚಿಂತನೆಯನ್ನು ನಾವಿಲ್ಲಿ ಮಾಡೋಣ. ಆ ಪರಮಾತ್ಮಗೆ ಮತ್ತು ಈ ಪರಮಾತ್ಮಗೆ. ಕೆಲವೊಂದು ಪುಸ್ತಕಗಳಲ್ಲಿ ಈ ರೀತಿಯಾಗಿದೆ, ಈ ಪರಮಾತ್ಮಗೂ ಮತ್ತು ಆ ಪರಮಾತ್ಮಗೂ. ನಾವು ಎರಡು ರೀತಿಯಾಗಿರುವಂತಹ ಚಿಂತನೆಯನ್ನು ಕೂಡ ಮಾಡೋಣ. ಈ ಪರಮಾತ್ಮಗೆ ಅಂದರೆ ಇಲ್ಲಿಯವರೆಗೂ ಯಾವ ರೀತಿಯಾಗಿರುವಂತಹ ಗುಣಗಳ ಚಿಂತನೆಯನ್ನು ಮಾಡಿದ್ವೋ ಈ ಪರಮಾತ್ಮಗೆ. ನಾವು ಇಲ್ಲಿಯವರೆಗೂ ಯಾರನ್ನ ಹೇಗೆಲ್ಲ ಭಜಿಸಬೇಕು, ಪೂಜಿಸಬೇಕು ಅಂತ ಹೇಳಿದ್ವೋ ಈ ಪರಮಾತ್ಮಗೆ. ನಂತರದಲ್ಲಿ ಆ ಪರಮಾತ್ಮಗೆ ಅಂತ ಕೂಡ ಇದೆ. ಆ ಪರಮಾತ್ಮ ಅನ್ನೋಕೆ ಏನು, ಯಾವ ರೀತಿಯಾಗಿರುವಂಥ ಚಿಂತನೆಯನ್ನು ಮಾಡ್ಬೋದು ಅಂದರೆ, ಈ ಹಿಂದಿನ ನುಡಿಗಳಲ್ಲಿ ಹೇಳಿರುವಂತಹ ಪರಮಾತ್ಮನ ಗುಣ ಪರಿಪೂರ್ಣತ್ವವನ್ನು ತಿಳಿಯೋದು ಅನ್ನೋದಾಗತ್ತೆ. ಅದರೊಟ್ಟಿಗೆ ಆ ಅಂತ ಹೇಳಿದಾಗ ಆ ಆನಂದ ರೂಪಿ ಪರಮಾತ್ಮನ ಬಗ್ಗೆ ಚಿಂತನೆಯನ್ನು ಕೂಡ ಮಾಡಬೇಕು. ಯಾಕೆ ಅಂದರೆ ಅಜಾದಿ ರೂಪಗಳಲ್ಲಿ ಆ ಆನಂದಾಯ ನಮಃ, ಅ ಅಜಾಯ ನಮಃ, ಈ ರೀತಿಯಾಗಿರುವಂತಹ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ ಭಗವಂತನ ಆ ಅಕ್ಷರಗಳಲ್ಲಿ. ಯಾಕೆಂದರೆ ಪ್ರತಿಯೊಂದು ಅಕ್ಷರಗಳು ಕೂಡ ಭಗವಂತನನ್ನೇ ವರ್ಣನೆ ಮಾಡ್ತವೆ. ಅದಕ್ಕೆ ವಿಜಯದಾಸಾರ್ಯರು ಹೇಳ್ತಾರೆ, ಅ ಮೊದಲು ಕ್ಷಕಾರ ಅಂತ ಆ ಮಹಾವರ್ಣಗಳೆಲ್ಲ ಸ್ವಾಮಿಯಾದ ಭಗವಂತನ ವರ್ಣನೆಯನ್ನೇ ಮಾಡ್ತವೆ ಅಂತ. ಅಲ್ಲಿ ಶ್ರೀ ಜಗನ್ನಾಥದಾಸಾರ್ಯರ ಗುರುಗಳಾಗಿರ್ತಕ್ಕಂತಹ ವಿಜಯದಾಸಾರ್ಯರು ಏನು ಹೇಳಿದ್ರು ಅದನ್ನೇ ಶಿಷ್ಯರಾಗಿರ್ತಕ್ಕಂತಹ ಶ್ರೀ ಜಗನ್ನಾಥದಾಸಾರ್ಯರು ಕೂಡ ಹೇಳ್ತಾ ಇದ್ದಾರೆ. ಏನು? ಆ ಆನಂದರೂಪಿ ಪರಮಾತ್ಮ ಅಂತ.
ಆ ಅಕ್ಷರಗಳಲ್ಲಿ ಇರ್ತಕ್ಕಂತಹ, ಪ್ರತಿಯೊಂದು ಅಕ್ಷರಗಳಲ್ಲಿ ಇರ್ತಕ್ಕಂತಹ ಭಗವಂತನ ರೂಪಗಳ ಚಿಂತನೆ ಆಗಬೇಕು ಎನ್ನುವುದು. ನಂತರದಲ್ಲಿ ಇನ್ನೊಂದು ಅರ್ಥ ಆ ಸಮ್ಯಕ್. ಆ ಅಂದರೆ ಸಮ್ಯಕ್. ಸಮ್ಯಕ್ ಅಂದರೆ ಏನು? ಚೆನ್ನಾಗಿ ಅಂತ. ಎಲ್ಲ ರೂಪಗಳು ಚೆನ್ನಾಗಿವೆ, ಭಗವಂತನ ರೂಪಗಳು ಚೆನ್ನಾಗಿವೆ, ಗುಣಗಳು ಚೆನ್ನಾಗಿವೆ, ಆತನ ಕಾರ್ಯಗಳು ಕೂಡ ಚೆನ್ನಾಗಿವೆ. ಸಮ್ಯಕ್ ಅಂದರೆ ಚೆನ್ನಾಗಿ, ಎಲ್ಲವೂ ಕೂಡ ಚೆನ್ನಾಗಿ. ಯಾವುದೇ ಅಂಗಗಳು ತಗೊಳ್ತೀರಾ, ಕಾರ್ಯಗಳು ತಗೊಳ್ತೀರಾ, ರೂಪ ತಗೊಳ್ತೀರಾ, ಪ್ರತಿಯೊಂದು ಕೂಡ ಪರಿಪೂರ್ಣವಾಗಿವೆ, ತುಂಬ ಚೆನ್ನಾಗಿವೆ ಅಂತ. ಅಂತಹ ಯಾವ ಚೆನ್ನಾಗಿರುವ ಅಂಗಗಳನ್ನು ಹೊಂದಿದ್ದಾರೋ, ಯಾರು ಉತ್ತಮವಾದ ಚೆನ್ನಾಗಿರುವ ಗುಣಗಳನ್ನು ಹೊಂದಿದ್ದಾರೋ ಆ ಪರಮಾತ್ಮರು, ಆ ಶ್ರೀಹರಿ. ಅದರೊಟ್ಟಿಗೆ ಇನ್ನೊಂದು ಆ ಎನ್ನುವುದಕ್ಕೆ ಸಾಮಾನ್ಯ ಅರ್ಥ ಆ ಎಲ್ಲ ಅನ್ನೋದನ್ನು ನಾವು ಈಗಾಗಲೇ ನೋಡಿಕೊಂಡು ಬಂದಿದ್ದೇವೆ. ಆ ರಕ್ಷಕರು, ಎಲ್ಲರನ್ನ ರಕ್ಷಣೆ ಮಾಡ್ತಕ್ಕಂಥವರು ಅನ್ನುವಂತಹ ನಿಟ್ಟಿನಲ್ಲಿ ಆ ಎಂದರೆ ಎಲ್ಲ, ಎಲ್ಲ ಎಂದರೆ ಏನು? ಎಲ್ಲ ಗುಣಗಳನ್ನು ಹೊಂದಿರತಕ್ಕಂತಹ, ಗುಣಪರಿಪೂರ್ಣರಾಗಿರ್ತಕ್ಕಂತಹ ಪರಮಾತ್ಮ, ಎಲ್ಲರನ್ನೂ ರಕ್ಷಿಸುವ ಪರಮಾತ್ಮ, ಎಲ್ಲರಲ್ಲಿಯೂ ಇರುವ ಪರಮಾತ್ಮ, ಎಲ್ಲ ಇಡೀ ಬ್ರಹ್ಮಾಂಡವನ್ನೇ ವ್ಯಾಪಿಸಿರ್ತಕ್ಕಂತಹ ಪರಮಾತ್ಮ ಅಂತ. ನೋಡಿ, ಈ ಆ ಎನ್ನುವಂತಹ ಶಬ್ದಕ್ಕೆ, ಆ ಶಬ್ದನೂ ಅಲ್ಲ ಇದು, ಏಕಾಕ್ಷರ. ಈ ಒಂದೇ ಒಂದು ಅಕ್ಷರದಲ್ಲಿ ಇಷ್ಟೊಂದು ಚಿಂತನೆಯನ್ನು ನಾವು ಮಾಡಬಹುದು. ನೋಡಿ, ಆ ಪರಮಾತ್ಮ, ಈ ಆ ಪರಮಾತ್ಮಗೆ ರೂಪದ್ವಯವು, ಎರಡು ರೀತಿಯಾಗಿರುವಂತಹ ರೂಪಗಳು ಇವೆ. ಏನು ರೂಪಗಳು? ಯಾವ ರೀತಿಯಾಗಿರುವಂತಹ ರೂಪಗಳು? ಎರಡು ದ್ವಯ, ರೂಪದ್ವಯ ಅಂತೆ. ಏನು ಎರಡು ತತ್ವಗಳು ಇದರೊಳಗೆ ಇವೆ. ಏನು ತತ್ವಗಳು? ಪರತತ್ವ ಮತ್ತು ಅಪರತತ್ವ. ಹಾಗಿದ್ರೆ ಈ ತತ್ವಗಳು ಪರ ಮತ್ತು ಅಪರ ಏನು ತತ್ವಗಳು ಇವು ಅನ್ನೋದಾದರೆ, ಪರತತ್ವ ಎಂದರೆ ಭಗವಂತನ ಸಾನ್ನಿಧ್ಯ ಅಥವಾ ಭಗವಂತನ ಸನ್ನಿಧಾನ ಮೂರು. ಯಾವುದು? ತ್ರಿಧಾಮಿ ಅಂತ ಕರೀತಾ ಇದ್ದೇವೆ ಭಗವಂತನಿಗೆ. ಯಾವುದದು? ವೈಕುಂಠ, ಅನಂತಾಸನ ಮತ್ತು ಶ್ವೇತದ್ವೀಪ. ಈ ಸ್ಥಾನಗಳಲ್ಲಿ, ಈ ಸ್ಥಾನತ್ರಯಗಳು ಅಂತ ಕರಿತೇವೆ. ಈ ಸ್ಥಾನತ್ರಯಗಳಲ್ಲಿ ಆ ಮುಕ್ತರಿದ್ದಾರೆ. ಆ ಮುಕ್ತ ಜೀವಿಗಳು, ಆ ಮುಕ್ತ ಜೀವಿಗಳಲ್ಲಿ ಇರ್ತಕ್ಕಂತಹ ಭಗವಂತನ ರೂಪ.
ಆಯ್ತಾ? ಎರಡು, ದ್ವಯ ಅಂದರೆ ಎರಡು, ರೂಪದ್ವಯಗಳು ಎರಡು ಇವೆ. ಯಾವುದು? ಒಂದು ಪರತತ್ವ, ಇನ್ನೊಂದು ಅಪರತತ್ವ. ಈ ಪರತತ್ವ ಅಂದರೆ ಏನು? ಈಗಾಗಲೇ ಹೇಳಿರೋ ಹಾಗೆ ಭಗವಂತನ ಸ್ಥಾನಗಳು ಮೂರು, ಧಾಮಗಳು ಮೂರು, ಮನೆ ಮೂರು. ಯಾವ ಮೂರು? ವೈಕುಂಠ, ಅನಂತಾಸನ ಮತ್ತು ಶ್ವೇತದ್ವೀಪ. ಈ ಸ್ಥಾನಗಳಲ್ಲಿ ಇರುವಂತಹ ಭಗವಂತನ ರೂಪ ಒಂದಾದರೆ, ಎರಡನೆಯದ್ದು ಅಪರ ರೂಪ, ಉಳಿದ 14 ಲೋಕಗಳಲ್ಲಿ ಇರ್ತಕ್ಕಂತಹ ಭಗವಂತನ ರೂಪ. ಅದಕ್ಕಾಗಿಯೇ ಭಗವಂತನಿಗೆ ಎರಡು ರೂಪಗಳು ಅಂತ ಇಲ್ಲಿ ದಾಸಾರ್ಯರು ಹೇಳ್ತಾ ಇದ್ದಾರೆ. ರೂಪದ್ವಯವು ಪರಾಪರ ತತ್ವಗಳು ಇದರೊಳಗೆ. ಈ ಪರತತ್ವ, ಈ ಸ್ಥಾನತ್ರಯಗಳಾಗಿರ್ತಕ್ಕಂತಹ ವೈಕುಂಠ, ಅನಂತಾಸನ, ಪದ್ಮಾಸನ, ವೈಕುಂಠ, ಅನಂತಾಸನ ಮತ್ತು ಶ್ವೇತದ್ವೀಪದಲ್ಲಿ ಮುಕ್ತ ಜೀವಿಗಳಿದ್ದಾರೆ. ಆ ಮುಕ್ತ ಜೀವಿಗಳಲ್ಲಿ ಇರ್ತಕ್ಕಂತಹ ಭಗವಂತನ ರೂಪ ಒಂದನೆಯದಾದರೆ, ಎರಡನೆಯದು ಅಪರ. ಇದು ಈ ವೈಕುಂಠ, ಅನಂತಾಸನ ಮತ್ತು ಶ್ವೇತದ್ವೀಪವನ್ನು ಬಿಟ್ಟು ಉಳಿದ 14 ಲೋಕಗಳಲ್ಲಿ ಇರ್ತಕ್ಕಂತಹ ಅಮುಕ್ತ ಜೀವರಲ್ಲಿ ಇರ್ತಕ್ಕಂತಹ ಭಗವಂತನ ರೂಪ ಅದು ಏನು? ಅದು ಅಪರತತ್ವ ಅಂತ. ಹೀಗೆ ಭಗವಂತನ ರೂಪಗಳು ಎರಡು ಅಂತ. ಇದನ್ನು ಈ ಎರಡು ರೂಪದಲ್ಲಿ ಇರ್ತಕ್ಕಂಥ ಭಗವಂತನ ರೂಪವನ್ನು ಶ್ರೀಮದ್ ಆಚಾರ್ಯರು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಎರಡು ರೂಪಗಳಿವೆ ಭಗವಂತನಿಗೂ, ಎರಡು ರೂಪಗಳು. ಅದು ಬ್ರಹ್ಮಾದಿಗಳ ರೂಪ ಒಂದಾದರೆ, ಇನ್ನೊಂದು ಬ್ರಹ್ಮಾಂಡಾದಿ ರೂಪ ಒಂದು ಅಂತ. ನೋಡಿ, ಬ್ರಹ್ಮಾದಿಗಳ ರೂಪ ಅಂದರೆ ಅಲ್ಲಿ ಮುಕ್ತ ಜೀವಿಗಳು ಇರ್ತಕ್ಕಂತಹ ವಾಸಸ್ಥಾನ ಅಲ್ವಾ? ಅದನ್ನೇ ಪರತತ್ವ ಅಂತ ಹೇಳ್ತಾ ಇರೋದು. ಬ್ರಹ್ಮಾಂಡಾದಿ ರೂಪ ಅದು ಅಪರತತ್ವ, ಅಲ್ಲಿ ಕಾಲರೂಪಿ ಪರಮಾತ್ಮ ಇದ್ದಾರೆ. ಅದಕ್ಕೆ ಜೀವಿಗಳಿಗೆ ಕಾಲ ಒಂದು ಎಂಡ್ ಲೈನ್ ಆಗತ್ತೆ, ಅದೇ ಕೊನೆಯದ್ದು. ಆ ಜೀವಿಗೆ, ಒಂದು ಜೀವಿಗೆ ಆತ್ಮ ಹೋಗಿ ಇನ್ನೊಂದು ಆತ್ಮ ಬರುತ್ತೆ ಅಂತ. ಈ ಆತ್ಮ ಸಂಚಾರ ಮಾಡತ್ತೆ, ಈ ದೇಹವನ್ನು ಬಿಟ್ಟು ಇನ್ನೊಂದು ದೇಹವನ್ನು ಹೊಂದತ್ತೆ. ಅಂದರೆ ಈ ಜೀವಿಗೆ, ಈ ಆತ್ಮ ಮತ್ತು ಈ ಜೀವಿಗೆ ಒಂದು ಡೆಡ್ಲೈನ್ ಅಂತ ಏನಿದೆ ಅಲ್ಲ, ಅದು ಸಾವು. ಆ ಸಾವಿನ ನಂತರದಲ್ಲಿ ಇನ್ನೊಂದು ಜೀವನವನ್ನು ಸಾಗಿಸತ್ತೆ ಅನ್ನೋದಕ್ಕೆ ಇಲ್ಲಿ ಕಾಲರೂಪಿ ಪರಮಾತ್ಮ ಇದ್ದಾನೆ. ಕಾಲ, ಸಮಯ, ಇಷ್ಟೇ ಸಮಯ, ಒಂದು ಚೇತನಕ್ಕೆ ಇಷ್ಟು ಸಮಯ ಎಂದು ಭಗವಂತ ಕೊಟ್ಟಿರ್ತಕ್ಕಂತಹದ್ದು ಅನ್ನುವಂತಹ ನಿಟ್ಟಿನಲ್ಲಿ ಈ ಚಿಂತನೆಯನ್ನು ಶ್ರೀಮದಾಚಾರ್ಯರು ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಒಟ್ಟಿನಲ್ಲಿ ಹೇಳೋದಾದರೆ ಭಗವಂತನಿಗೆ ರೂಪದ್ವಯವು, ಎರಡು ರೂಪಗಳಿವೆ ಅಂತ. ನೋಡಿ, ಇಲ್ಲಿ ದ್ವಯ ಅಂತ ಹೇಳಿದಾಗ ಇನ್ನೊಂದು ರೀತಿಯಾಗಿರುವಂತಹ ಚಿಂತನೆಯನ್ನು ಕೂಡ ನಾವು ಮಾಡಬಹುದು. ಇಲ್ಲಿ ದ್ವಯ ಅಂದರೆ ದ್ವೈತ ಸಿದ್ಧಾಂತ ಅಂತ ಕೂಡ ಹೇಳ್ಬೋದಲ್ವ? ದ್ವೈತ ಮತಾನುಸಾರಿಯಾಗಿರ್ತಕ್ಕಂತಹ ಪರಮಾತ್ಮ ನೋಡಿ ಯಾವ ರೀತಿಯಾಗಿ ಚಿಂತನೆಯನ್ನು ಮಾಡಬಹುದು. ಅದಕ್ಕಾಗಿಯೇ ದಾಸಾರ್ಯರ ಆ ಒಂದು ಶಬ್ದಗಳ ಜೋಡಣೆಯೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂತಹದ್ದು. ಇದು ನಮ್ಮ ನಮ್ಮ ಅದಕ್ಕೆ ಹೇಳೋದು ಯಥಾಮತಿ ಚಿಂತನೆ ಅಂತ. ನನಗೆ ಎಷ್ಟು ಲಭ್ಯವೋ, ನನಗೆಷ್ಟು ನನ್ನ ಜ್ಞಾನಕ್ಕೆ ಎಷ್ಟು ನಿಲುಕಿದೆಯೋ ಅಷ್ಟನ್ನು ಮಾತ್ರ ನಾನು ಹೇಳುವ ಪ್ರಯತ್ನ ಮಾಡ್ತಿದ್ದೇನೆ. ಆದರೆ ಇದು ಇಷ್ಟೇ ಅಂತ ಇಲ್ಲ, ಇದನ್ನು ಆಚೆ, ಇದರಾಚೆಗೂ ಕೂಡ ಇದರ ಒಂದು ಅರ್ಥ ವಿವರಣೆ ಆಗಿರ್ಬೋದು, ಇದರ ಅರ್ಥ ಚಿಂತನೆ ಆಗಿರ್ಬೋದು ಮಾಡಬಹುದು. ಅದಕ್ಕಾಗಿಯೇ ಇದು ನನ್ನ ಯಥಾಮತಿ ಚಿಂತನೆ ಅಂತ ಹೇಳ್ತಾ ನನ್ನ ಮಿತಿಗೆ ಬಂದಷ್ಟನ್ನು ನಾನಿಲ್ಲಿ ಹೇಳುವಂತಹ ಪ್ರಯತ್ನ ಮಾಡ್ತಾ ಇದ್ದೇನೆ. ಇಲ್ಲಿ ದ್ವಯ ಅಂದರೆ ದ್ವೈತ ಸಿದ್ಧಾಂತದ ಅಥವಾ ದ್ವೈತ ಮತಾನುಸಾರಿಯಾಗಿರ್ತಕ್ಕಂತಹ ಆ ಪರಮಾತ್ಮಗೆ ರೂಪದ್ವಯವು, ಎರಡು ರೂಪಗಳಿವೆ, ಒಂದು ಪರ ಮತ್ತು ಅಪರ ತತ್ವ ಅಂತ. ತದನಂತರದಲ್ಲಿ ಪರ ಮತ್ತು ಅಪರ ತತ್ವಗಳು ಇದರೊಳಗೆ, ಯಾವುದರೊಳಗೆ, ಈ ಎರಡು ರೂಪದಲ್ಲಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಡೀ ಬ್ರಹ್ಮಾಂಡದಲ್ಲಿ ಭಗವಂತ ವ್ಯಾಪ್ತರಾಗಿದ್ದಾರೆ ಅಂತ ಹೇಳುವುದಕ್ಕೆ ಈ ಮೊದಲಿನ ಸಾಲಿನಲ್ಲಿ ಇದೆ. ಈ ಮೊದಲಿನ ಸಾಲೆ ಹೇಳುತ್ತೆ, ಇಡೀ ಈ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂತಹ ಎಲ್ಲ ಚೇತನರಿಗೂ ಹಾಗೂ ಮುಕ್ತ ಜೀವರಿಗೂ ಬ್ರಹ್ಮಾದಿ ದೇವತೆಗಳಿಗೂ ಹಾಗೂ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂತಹ ಎಲ್ಲ ಚೇತನರಲ್ಲಿಯೂ ಕೂಡ ಈ ಭಗವಂತ ಎರಡೆರಡು ರೂಪದಿಂದ ಇದ್ದಾರೆ. ನೋಡಿ, ಮುಂದಿನ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ ಹೇಗೆ ಈ ಸ್ತ್ರೀ ಪುಂಭೇದದಿ ಈ ಪದ್ಮಾಂಡವ ವ್ಯಾಪಿಸಿ, ಇಡೀ ಬ್ರಹ್ಮಾಂಡವೆಲ್ಲ ತುಂಬಿಕೊಂಡಿರ್ತಕ್ಕಂತಹ ಭಗವಂತ ಇದ್ದು ಎರಡು ರೂಪದಲ್ಲಿ ಇದ್ದಾರೆ. ಹೇಗೆ? ಸ್ತ್ರೀ ರೂಪ ಮತ್ತು ಪುರುಷ ರೂಪದಿಂದ ಇದ್ದಾರೆ ಎಂದು ಇಲ್ಲಿ ಹೇಳ್ತಾ ಇದ್ದಾರೆ. ಜಗನ್ನಾಥ ದಾಸಾರ್ಯರು ಹರಿಕಥಾಮೃತ ಸಾರದಲ್ಲಿ ವ್ಯಾಪ್ತಿ ಸಂಧಿ ಎಂದೇ ಒಂದು ವಿಶೇಷವಾಗಿರುವಂತಹ ಸಂಧಿಯನ್ನು ಮಾಡಿದ್ದಾರೆ. ಯಾಕೆ? ಅಲ್ಲಿ ಇಡೀ ಜಗತ್ತಿನಲ್ಲಿ, ಇಡೀ ಬ್ರಹ್ಮಾಂಡದಲ್ಲಿ ಭಗವಂತನ ವ್ಯಾಪ್ತತ್ವವನ್ನು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಒಂದೇ ಒಂದು ಸಾಲಿನಲ್ಲಿ ಅದರ ಸಾರವನ್ನು ಇಲ್ಲಿ ಹಿಡಿದಿಟ್ಟಿದ್ದಾರೆ ದಾಸಾರ್ಯರು. ಹೇಗೆ? ಇಡೀ ಬ್ರಹ್ಮಾಂಡವೆಲ್ಲ ವ್ಯಾಪಿಸಿರ್ತಕ್ಕಂತಹ ಭಗವಂತ ಎರಡು ರೂಪದಿಂದ ಇದ್ದಾರೆ ಎಂದು ಹೇಳ್ತಾ ಇದ್ದಾರೆ. ಮುಂದಿನ ಸಾಲಿನ ಚಿಂತನೆಯನ್ನು ನಾಳೆ ದಿವಸ ನೋಡೋಣ ಅಂತ ಹೇಳ್ತಾ ನಾಳೆ ಮತ್ತೆ ಭೇಟಿಯಾಗ್ತೇನೆ. ಇಂದಿನ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ ಹರೇ ಶ್ರೀನಿವಾಸ.